ಅಣ್ಣ ಅಣ್ಣ ಅಣ್ಣ, ಏನಪ್ಪ ಏನು, ಯಾಕೆ ಏನಾಯ್ತು, ಯಾಕೆ ಹಿಂಗ್ ಹೇಳ್ತಾ ಇದ್ದೀ? ಏನು ಹೇಳ ಮರೆಯ, ಯಾಕೆ ಹಿಂಗ್ ಹೇಳ್ತಾ ಇದ್ದೀ ಅಂತ?
ಅಣ್ಣ ಅಣ್ಣ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈ ಮುಗಿತೀನಿ ಕಣಣ್ಣ.
ಏ ಹೇಳು ಹೇಳು ಮ್ಯಾಕೆ, ಹೇಳಿಲ್ಲ ಮ್ಯಾಕೆ, ಇದಕ್ಕೆ ಹಿಂಗೆ ಕಾಲು ಬೀಳ್ತದೆ ನಿಂಗೆ? ಹೇಳು ಹೇಳು.
ಅಣ್ಣ ಅಣ್ಣ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಅಣ್ಣ ಅಣ್ಣ ಅಣ್ಣ, ನಮ್ಮ ಪುಟ್ಟಿಯಿಂದ ನಾನು ದೂರ ಮಾಡಬೇಡಿ ಕಣಣ್ಣ. ಅಣ್ಣ, ನನ್ನ ಮಗಿನ ಜೊತೆ ನಾನು ಇರಬೇಕು ಕಣಣ್ಣ. ಅಣ್ಣ, ನಿಮ್ದು ಅಮ್ಮಯ್ಯ ಕಣಣ್ಣ, ನಿಮ್ಮ ಕಾಲು ಕಟ್ಕೊತೀನಿ, ನಾನು ದೂರ ಮಾಡಬೇಡಿ ಕಣಣ್ಣ ನನ್ನ ಹೆಂಡ್ತಿ ಮಕ್ಕಳಿಂದ.
ಇದೊಳೆ ಸರಿ ಐತೆ, ನಾವೇ ಯಾಕೆ ದೂರ ಮಾಡವ? ನಿನ್ನ ಹೆಂಡತಿ ಮಕ್ಳಿಂದ ನೀನು ಇರ್ಬೇಡ ಜೊತೆಲಿ ಅಂತ ಹೇಳಿದವ, ಇದೊಳೆ ಸರಿ ಐತಲ್ಲ ನಿಂದು, ಎದಳ್ ಮ್ಯಾಕೆ.
ಅಣ್ಣ ಅಣ್ಣ, ನೀವು ಒಂದು ಮಾಡ್ತೀವಿ ಅನ್ನೋ ಗಂಟೆ ಕೈ ಕಾಲು ಬಿಡೋಕ್ಕಿಲ್ಲ ಕಣಣ್ಣ.
ತೋ ಹೇಳ ಮರೆ ಈಗ, ಹೇಳು ಹೇಳು, ದಳಿಲಿ ಎದ್ ಕೂತ್ಕೋ ಈಗ, ಕೂತ್ಕೋ. ಯಾರು ಮಾತಾಡಕೈತಿ ಮಾತಾಡಕ್ ಬಿಟ್ಟಿರ್ತಾನೆ ನೀನು. ಹಿಂಗೆ ತುಂಬ ನಿನ್ ಕಾಲು ಇಟ್ಕೊಂಡ್ರದ ಮಾಡೋ ತಪ್ಪುಗಳನ್ನ ಮಾಡ್ಕೊಬಿಡೋದು, ಹಿಂಗೆ ಬಂದು ಹಿಂಗೆ ಕಾಲು ಬಿಟ್ಬಿಟ್ರೆ ಎದಳು ಈಗ, ಹೇಳ ಮ್ಯಾಕೆ. ಎಂದಿಂದು ಏನು?
ನನಗೆ ನನ್ನ ಹೆಂಡ್ತಿ ಮಕ್ಕಳನ್ನ ಬಿಟ್ಟಿರೋಕ್ಕಾಯ್ತಿಲ್ಲ ಕಣಣ್ಣ. ಅಣ್ಣ, ನನ್ನ ಸಂಸಕ್ಕಿಲ್ಲ ಕಣಣ್ಣ, ಅವಳು ಹೋಗಿದೆ ಕಣಣ್ಣ. ಇದೊಂದು ಸತಿ ಸಂಸ್ಬಿಡು, ಇದೊಂದು ಅವಕಾಶ ಮಾಡಿಕೊಡು ಅಂತ ಹೇಳಿದ್ರೆ ಏನು ಮಾಡ್ರು ಒಪ್ತೇನೆ ಕಣಣ್ಣ. ನಿಂದ ಅಮ್ಮಯ್ಯ ಕಣಣ್ಣ ಸೋಮಣ್ಣ, ನಿನ್ನ ಕಾಲು ಕಟ್ಕೊತೀನಿ, ನನ್ನ ಸಂಸಾರ ಸರಿ ಮಾಡೋಣ. ನನ್ನ ಮಗಿನ ಬಿಟ್ಟು ನನಗೆ ಇರೋಕ್ಕಾಯ್ತಿಲ್ಲ ಕಣಣ್ಣ, ತಪ್ಪಾಯ್ತು ಕಣಣ್ಣ, ನಾನು ಮಾಡಿ ತಪ್ಪಾಯ್ತು ಅಂತ ಎಷ್ಟು ಹೇಳಿದ್ರು ಕೇಳ್ತಿಲ್ವಲ್ಲಣ್ಣ.
ಓ ಮಾಡೋದನ್ನ ಮಾಡ್ಕೊಬಿಟ್ಟು ಈಗ ಹೇಳು, ನಾವೇನಪ್ಪ ಮಾಡವ? ನಾವು ಹೇಳೋಷ್ಟೇ ಹೇಳಿವಿ, ಹೊಸ ದಿವಸ ಟೈಮ್ ಕೊಡು, ಎಲ್ಲ ಸರಿ ಆಯ್ತದೆ. ನೀನು ಏಕ್ ತುಂಬ ಹಿಂಗೆ ಆಡೋ ಚಂದ್ವಾ, ಮಗಿನೇ ಕೂತ್ಕೊಂಡು ಹೋಗಿದೆ ನೀನು, ನೀನು ಮಾಡಿ ಸರಿಯಾ ನೀನು? ಈಗ ಇದ್ದಕ್ಕಿದ್ದಂಗೆ ಒಪ್ಕೊಂಡ್ರೆ ಹೆಂಗೆ ಒಪ್ಕೊಬಿಟ್ಟಳು? ಇವತ್ತು ಕಂಟ್ಲು ಎಷ್ಟು ನೋವು ತಿಂತಾಳೆ ಗೊತ್ತಾ? ಆ ಮಗಿನ ಹೊತ್ಕೊಂಡು ಹೊರ್ಟೋಗಿದೆ ನೀನು, ಏನೋ ಹೆಚ್ಚು ಕಮ್ಮಿ ಆಗದೆ ನನ್ನ ಮಗಿಗೆ ಅನ್ಕೊಂಡು ಪಾಪ ಅಷ್ಟೊಂದು ಯತ್ನೆ ಮಾಡ್ತಿತ್ತವ ಹೆಣ್ಣು. 4 ದಿವಸ ಟೈಮ್ ಕೊಡು, ಅದೇನು ನೋಡಕ್ಕೈತೆ ಸುಮ್ಕಿರು, ಯಾಕೆ ಹಿಂಗೆ ಆಡ್ತಾ ಇದ್ದೀ?
ಇಲ್ಲ ಅಣ್ಣ, ಇಲ್ಲ ಕಣಣ್ಣ, ನಾನು ನನಗೇನು ಬಿಟ್ಟುಟ್ಟಿರೋಕ್ಕಾಯ್ತಿಲ್ಲ. ಇಲ್ಲ, ಅವಳನ್ನ ಮಗಿನ ಬಿಟ್ಟುಟ್ಟಿರ್ಬೇಕು ಅಂದ್ರೆ ನನ್ನ ಜೀವ ಬಿಡ್ಬೇಕಾಯ್ತದೆ ನಾನು. ನನಗೆ ನೆನ್ಸ್ಕೊಂಡ್ರೆ ಹುಚ್ಚು ಬಂದಂಗೆ ಆಯ್ತದೆ ಕಣಣ್ಣ. ಬರ್ ಮನೇಲಿ ನಂಗೆ ಇರೋಕ್ಕಾಯ್ತಿಲ್ಲ ನನಗೆ. ಏನಾದ್ರು ಮಾಡ್ಕೊಬಿಡೋಣ ಅನ್ಸ್ತದೆ ಕಣಣ್ಣ ನನಗೆ, ಏನಾದ್ರು ಮಾಡ್ಕೊಂಡು ಸತ್ತೋಗ್ಬಿಡೋಣ ಅನ್ಸ್ತದೆ.
ಓ ಸಾಯೋದು ಎಂತ ಏಡಿಗಳು ಮಾತಾಡಂಗೆ ಮಾತಾಡ್ತೀಯಲ್ಲ ನೀನು, ಮಾಡೋದೆಲ್ಲ ಮಾಡ್ಕೊಬಿಟ್ಟು ನಿನ್ನೇರ ಹಂಗೆ ಮಾಡ್ಕೊಳಕ್ಕೆ ಹೇಳ್ದವರು ಹೇಳಿದ್ವ ನಾವು ಹಂಗೆ ಮಾಡ್ಕೊಂಡ್ಬಿಟ್ಟು ಅದೇ ಕಟ್ಕೊಂಡು ಇರ್ತೀಯ, ಕಟ್ಟಾಗಿ ನೋಡ್ಕೋಬೇಡ, ಮಗಿನ ಚೆನ್ನಾಗಿ ನೋಡ್ಕೋಬೇಡ ಅಂತ ಹೇಳಿದ್ವ ನಿನ್ನ. ಮಾಡ್ಕೊಬಾರ್ದೇನೋ ಮಾಡ್ಕೊಬಿಟ್ಟು ಈಗ ಹೇಳಿದ್ರೆ ನಾವೇನು ಮಾಡವ ನಿನಗೆ? ಹೊಸ ದಿವಸ ಟೈಮ್ ಕೊಡಮರಿ, ಎಲ್ಲ ಸರಿ ಮಾಡ್ತೀವಿ. ಓ ನಾವು ಹೇಳ್ಬಿಟ್ಟೆ ನೀವು ಬೇಡ ಅಂತ ಅಂದಿದ್ವಾ? ನಮಗೂ ಗಂಡ ಮನೆ ಕಳಿಸ್ಬೇಕು ಅಂತ ಇಷ್ಟ ಇರೋದು ಬೆಣ್ಣ ಪಾಪ, ಬೇಡ ಅಂತ ಹೇಳಿದವ ಹೇಳು, ಇನ್ನು ಅಚ್ಚುಕಟ್ಟಾಗಿ ನೋಡ್ಕೋಬೇಡ ಅಂತ ಹೇಳಿದ್ವ ನಾವು. ಮಾಡ್ಕೊಬಾರ್ದೆ ನಾನು ತರಲೆ ಕೆಲಸ ಮಾಡ್ಕೊಬಿಟ್ಟು ಈಗ ಹಿಂಗೆ ಮಾತಾಡ್ರೆ ನಾವೇನು ಮಾಡವ?
ಅಣ್ಣ, ನಿಮ್ಮ ಕಾಲು ಕಟ್ಕೊತೀನಿ, ನಿಮ್ಮ ಕೈ ಮುಗಿತೀನಿ ಕಣಣ್ಣ. ಅಣ್ಣ, ನಿಮ್ದು ಅಮ್ಮಯ್ಯ ಕಣಣ್ಣ, ಈಗಲೇ ಹೋಗ್ಬಿಟ್ಟು ಅವಳಿಗೆ ಒಪ್ಸೋಣ. ಅವಳಿಗೆ ಒಪ್ಸಿ ನಾನು ಇಲ್ಲೇ ಕಾಯ್ತಾ ಇರ್ತೀನಿ. ನಾನು ಅವಳು ಒಪ್ಕೊಳ್ಳೋ ಗಂಟ ನಾನು ಒಯ್ಕಿಲ್ಲ. ನಾನು ಅವಳು ಒಪ್ಕೋಬೇಕು, ಅವಳ ಜೊತೆ ಜೀವನ ಮಾಡಬೇಕು. ಬೇಕಾದ್ರೆ ಅವ್ರ ಮನೇಲೇ ಇರ್ತೀನಿ ನಾನು. ನನ್ನ ಪುಟ್ಟಿ ಜೊತೆ ಮಗಿನ ಜೊತೆ ಇರಲೇಬೇಕು. ನನ್ನ ಮಗಳು ಬಿಟ್ಟು ಇರೋಕ್ಕಾಯ್ತಿಲ್ಲ ನನಗೆ ಕಣಣ್ಣ. ನನ್ನ ಅರ್ಥ ಮಾಡ್ಕೊಳ್ರಣ. ಈಗ ನಿಮ್ಮ ಮಕ್ಕಳು ನಿಮ್ಮಿಂದ ದೂರ ಆದರೆ ಆ ಸಂಕಟ ಎಷ್ಟು ಅಂತ ನಿಮ್ಗೆ ಗೊತ್ತಿಲ್ವಣ್ಣ?
ಹಾಂ, ಸಂಕಟ ಗೊತ್ತು ಕಣಪ್ಪ, ಅದು ತಕ್ಕನಾಗ ನೋಡ್ಕೋಬೇಕು ನಾವೇ.
ಆಯಿತು ಕಣಣ್ಣ, ಆಯಿತು. ಇನ್ಮೇಲೆ ನಾನು ಚೆನ್ನಾಗಿ ನೋಡ್ಕೊತೀನಿ, ನಿಮ್ಮ ಕೈ ಮುಗಿತೀನಿ, ನನಗೆ ಅವಕಾಶ ಮಾಡಿಕೊಟ್ರಣ. ನಿಮ್ದು ಅಮ್ಮಯ್ಯ ಕನ್ನಡ, ನಿಮ್ಮ ಕಾಲು ಕಟ್ಕೊತೀನಿ, ನನಗೆ ಅವಕಾಶ ಮಾಡಿಕೊಡಿ. ಇದೊಂದು ಸತಿ ನೀವು ಅವಳನ್ನ ಒಪ್ಸ್ಬಿಟ್ಟು ನನಗೆ ನಮ್ಮ ಮನೆ ಕಳಿಸಿ, ಇಲ್ಲ ಬೇಕಾದ್ರೆ ನಾನು ಅವ್ರ ಮನೆಗೆ ಬಂದಿರ್ತೀನಿ. ನನ್ನ ಹೆಂಡ್ತಿ ಮಕ್ಕಳು ನನಗೆ ದೂರ ಮಾಡಬೇಡಿ ಕಣ್ರಣ್ಣ.
ಇದೊಳ್ಳೆ ಸರಿ ಆಯ್ತು ಕಣ ಮರೆ, ಇದೇನು ಮಾತಾಡಿಯ ನೀನು? ನಾವ್ಯಾಕೆ ನಿನ್ ದೂರ ಮಾಡವ? ಇದೊಳ್ಳೆ ಸರಿ ಆಯ್ತಪ್ಪ ನಿಂದೊಳೆ. ನಾವೇನು ನಮ್ಗೇನು ಅದರಿಂದ ಏನು ಲಾಭ ನಮಗೆ ದೂರ ಮಾಡೋದ್ರಿಂದ? ಒಳ್ಳೆ ಮಾತಾಡ್ರು ಸಾಕು, ನಾನು ಹೆಂಡ್ತಿ ಮಕ್ಕಳು ದೂರ ಮಾಡಬೇಡಿ ಮಾಡಬೇಡಿ ಅಂತೀರ, ನಾವ್ಯಾಕೆ ದೂರ ಮಾಡಕ್ಕೆ ಬರವ? ಏನು ತಲೆ ಕೆಟ್ಟೋಗಿದೆ ನಿನಗೆ?
ಹಂಗಲ್ಲ ಕಣಣ್ಣ, ನಿಮ್ದು ಅಮ್ಮಯ್ಯ ಕಣಣ್ಣ, ನಿಮ್ಮ ಕಾಲ್ಗಾರೆ ಬೀಳ್ತೀನಿ. ನಾನು ಹೆಂಡ್ತಿ ಬಿಟ್ಬಿಟ್ಟು ನನಗೆ ಇರೋಕೆ ಆಯ್ತಿಲ್ಲ ಕಣಣ್ಣ.
ಆಯ್ತು ಸುಮ್ಕಿರೀಗ, ಅಳ್ಬೇಡ ಅಳ್ಬೇಡ ಸುಮ್ಕಿರು. ಮುದ್ಲಕ್ಷ್ಮಿ ಮುದ್ಲಕ್ಷ್ಮಿ.
ಏನು ರೀ?
ಊಟಕ್ಕೆ ಕೊಡು ಪುಟ್ಟಿ ಕಣ್ಣಂಗೆ.
ಅಲ್ಲ, ಯಾಕೆ ಅಳ್ತಾ ಇದೀ ನೀನು? ಮಾಡೋದೆಲ್ಲ ಮಾಡ್ಬಿಟ್ಟು ನೀನು ಅಳ್ತಾ ಕುಂತಿದ್ಯಲ್ಲ ತರಿಯ. ಅವೆನ್ನು ಪುತ್ತಿ ಒತ್ತಿವಲ್ಲೇದ ನಿಂಗೆ ಗೊತ್ತಾಗಕ್ಕಿಲ್ವಾ ನಿನ್ಗೆ? ತಂದಂಗ್ ನೋಡ್ಕೋಬೇಕು ಅಂದ್ಬಿಟ್ಟು ಈಗ ಹತ್ರ ಏನ್ ಪೇದ್ನ ಅಲ್ಬೇಡ, ತುಮ್ನೀರು. ಅಲ್ಲ, ನಮ್ಮಂಗೆ ನೀನು ಪೀತದ ಪತ್ತಾನೆ ಮದ್ವೆ ಆಗಿದ್ದು. ಈಗ ನೋಡು, ನನ್ನ ಸೋಮಪ್ಪ ಹೆಂಗ್ ನೋಡ್ಕೊಂಡಿದ್ದದು, ಎತ್ತಂದಾಗ ನೋಡ್ಕೊಂಡಿದ್ದದು. ನೀನು ಹಂಗ್ ನೋಡ್ಕೋಬೇಕು ತಾನೆ ನೀನ್ ಎತ್ತಿಯ? ನೋಡ್ಕಲ್ದಾನೆ ಈಗ ಅಳ್ತಾ ಕುತ್ಕೊಬಿಟ್ಟಿದೀಯಲ್ಲ ದೊಡ್ಡಮಂತ.
ಅಯ್ಯೋ, ಏನು ಮಾಡಿ ಅಕ್ಕ, ಏನು ಮಾಡಿ? ನನ್ನ ಬುದ್ಧಿಲ್ಲ ತಿನ್ನಕ್ಕೆ ಹೋಗಿತ್ತು. ಏನು ಮಾಡ್ರು ಒಪ್ತಾ ಇಲ್ವಲ್ಲಕ್ಕ. ಅಕ್ಕ, ನಿನ್ನ ಕಾಲು ಕಟ್ಕತ್ತೀನಿ, ನಿನ್ನ ಕೈ ಮುಗಿತೀನಿ ಕನಕ. ನಿಂದ ಅಮ್ಮಯ್ಯ ಕನಕ ಅಕ್ಕ, ನಿಂದ ಅಮ್ಮಯ್ಯ ಕನಕ. ಅಕ್ಕ, ಹೆಂಗಾರು ಮಾಡಿ ಪುಟ್ಟಿಗೆ ಒಪ್ಸ್ರಕ್ಕ, ಇಲ್ಲ ನಾನು ಬದುಕಕ್ಕಿಲ್ಲ, ಸತ್ತೋಗ್ಬಿಡ್ತೀನಿ.
ಅದೇನು ಮರ ಹಂಗೆ ನೀನು ಒಳ್ಳೆ ಮಾತು ಸತ್ತೋಯ್ತೀನಿ ಸತ್ತೋಯ್ತೀನಿ ಅಂತ. ಥೂ, ಹಂಗೆಲ್ಲ ಮಾತಾಡ್ಬಿಡ್ದು ಕಣ ಮರ ನೀನು. ಎಲ್ಲ ಮಾತಾಡೋದು ಹಂಗೆ ಬತ್ಕಡ ಬಳ ಬಾಯಲ್ಲಿ ಬರೋ ಮಾತ್ಕೊಳ ಇವು. ಏನು ಬುದ್ಧಿಲ್ವ ನಿನಗೆ? ಮಾಡ್ಕೊಬರ್ದಾನೆ ಮಾಡ್ಕೊಬಿಟ್ಟು ಹಿಂಗೆ ಹೊಟ್ಟೆ ಉರ್ಸ್ತೀಯಲ್ಲ ಹಿಂಗೆ. ಒಳ್ಳೆ ಬಂದು ಬಂದು ನಮ್ಮ ಜೀವ ತೆಗಿತೀಯಲ್ಲ. ಏ ಆಯಿತು, ಹೋಗ್ಬಿಟ್ಟು ಬರ್ತೀನಿ, ಸುಮ್ಮನಿರೋ ಅಳೋದು ನೀನು ನೀನು ಮರೆಯ. ಲೇ ಹೋಗಲಿ, ಒಂಚೂರು ಹುಡುಕಿ ಕೊಡು.
ಊಟ ಇಕ್ಕ ಬತ್ತೀನಿ, ಕೈ ತೊಳ್ದಿದೀಯಾ?
ಬೇಡ ಬೇಡ, ಊಟನೂ ಬೇಡ, ಏನು ಬೇಡ. ನನ್ನ ಹೆಡ್ತಿ ಬರಗೇಟ ನಾನು ಊಟನೂ ಮಾಡೋಕ್ಕಿಲ್ಲ, ಏನೂ ಇಲ್ಲ. ನನ್ನ ಹೆಡ್ತಿ, ನನ್ನ ಮಗ ಬೇಕು ನನಗೆ ಅಷ್ಟೇ.
ಈಗ ಹೋಗೋದೇನು ಮಾತಾಡ್ಕೊ ಬರ್ತೀವಿ ಅಂತ ಹೇಳ್ತಾ ಇಲ್ವಾ? ಹೋಗಿ ಊಟ ಮಾಡಕ್ಕೆ.
ಬೇಡ, ನನಗೆ ಊಟ ಬೇಡ ಕಣ. ನನ್ನ ಅಮ್ಮಯ್ಯ ಕಣ, ನಾನು ಹೆಡ್ತಿ ಕೊಟ್ಟು ಮಾತಾಡೋಣ. ನಾನು ಇಲ್ಲೇ ಕಾಯ್ತಾ ಇರ್ತೀನಿ, ನೀವು ಹೋಗ್ಬಿಟ್ಟು ಬಂದ್ಬಿಡಿ. ನಿಮ್ಮ ಕಾಲು ಕಟ್ಕತ್ತೀನಿ, ನಿಮ್ಮ ಕೈ ನಾರು ಮುಗಿತೀನಿ ಕಣ. ನನ್ನ ಹೆಡ್ತಿ, ನನ್ನ ಮಗ ಬೇಕು ನನಗೆ. ಇಲ್ಲ ನನ್ನ ಜೀವ ಮಡಿಕೊಂಡಿರಕ್ಕಿಲ್ಲ ಕಣ. ನನ್ನ ಹೆಡ್ತಿ, ನನ್ನ ಮಗ ಬೇಕು ಕಣ ನನಗೆ.
ಅಯ್ಯೋ, ಓದ್ತೀನಿ ಅಂತ ಹೇಳ್ತಾ ಇಲ್ವಾ ನನ್ಗೆ ಅಂತ? ಇದೇ ನಿಂಗೆ ಅತ್ತಿಯ ನೀನು ಒಳ್ಳೆ ಉತ್ತವ ನಿಂಗೆ ಉತ್ತಿದ್ ಬುತ್ತಿದದ ನಿಂಗೆ. ಏ, ಊಟ ಮಾಡ್ಬಾ ನೀನ್. ಮಾಡ್ಕೊಳ್ಳೋದೆಲ್ಲ ಮಾಡ್ಕೊಬಿಟ್ಟು ಈಗ ಹೊತ್ರಿ ಅಂತ ಪೇಟ್ನ ಕುತ್ಕೊ ತುಮ್ನೆ ಊಟ ಮಾಡುವೆ. ಅಲ್ಬೇಡ, ಊಟ ಮಾಡು. ಇನ್ನೇನ್ ಮಾಡಿಯೇ?
ಅಕ್ಕ, ಅಕ್ಕ.
ಅಯ್ಯೋಲಿ, ಹೋಗಿ ಅತ್ತಾಗೆ ಪಾಪತ್ತೆ ಇವ ನೋದ್ರೆ ಒತ್ತುರಿತದೆ ಪುತ್ತಿಗೆ ಒಂದು ಬುದ್ಧಿ ಹೇಳ್ಬಿಟ್ಟು. ಪಾಪ ಇಬ್ಬರನ್ನು ಒಂದ್ ಮದ್ಬುಡಿ ಅತ್ತಾಗೆ ಪಾಪ ನೋದ್ರೆ ಹೊಟ್ಟೆ ಉರಿತದೆ.
ಹ್ಞೂ, ಹೊಟ್ಟೆ ಉರಿತದೆ, ಹೊಟ್ಟೆ ಉರಿತದೆ. ಇವ್ನು ಮಾಡ್ಕೊಂಡಿರೋ ಕೆಲಸಗಳಂತೆವು ಏನೋ ಮಾಡೋದೆ. ನಾನು ಏನಂತ ಹೇಳಂಗಿದ್ದದು ಹೇಳ್ತೀಯಲ್ಲ ನೀನು. ಅವಳಿಗೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಣ. ನನಗೂ ಹೇಳಿ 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 ಸಾಕಾಯ್ತು. ಅವತ್ತುವೇ ಹೇಳ್ದೋ ಮಗಿನ ಇವ್ನು ಇವ್ನು ಇಸ್ಕೊಬಂದು ಕೊಡಕ್ಕೆ ಹೋಗಿದ್ವಲ್ಲ ಆಗ. ಎಷ್ಟು ಹೇಳಿದ್ರು ಕೇಳ್ತಾನಿಲ್ಲ. ನಾವು ಏನು ಮಾಡವ? ನನ್ಗೆ ಇರೋಕೆ ಇಷ್ಟ ಇಲ್ಲ, ನಾನು ಇವ್ನು ಕೊಟ್ಟು ಬಾಳಕ್ಕಿಲ್ಲ ಅಂತ ಅಂತ ಕುಂತವಳಲ್ಲ. ನಾವೇನು ಬಲವಂತದಿಂದ ಹೆಂಗೆ ಹೇಳಕ್ಕಾಗದು ಹೇಳು ಮತ್ತೆ. ಆಯಿತು, ಇವತ್ತು ಆಯಿತು. ಇಷ್ಟೆಲ್ಲ ಕೇಳ್ಕೊತಿದ್ಯಲ್ವಾ, ಇದು ಒಂದು ಸತಿ ಹೋಗಿ ನಾನು ಕೇಳ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ. ಅವರು ನಮ್ಮ ಭಾವನ ಕರ್ಕೊಂಡು ಹೋಗ್ತೀನಿ. ಹೇಳ್ಬಿಟ್ಟು ಇಬ್ಬರು ಆದಷ್ಟು ಒಪ್ಸೋಕೆ ಪ್ರಯತ್ನ ಮಾಡ್ತೀವಿ. ಈಗ ಹೋಗಿ ಊಟ ಮಾಡೋಗು, ಊಟ ಮಾಡೋಗು. ಈಗ ಸುಮ್ಮನೆ ನೀವು ಹೇಳೋದು ಬೇಡ. ಊಟ ಮಾಡ್ಬಿಟ್ಟು ಇಲ್ಲೇ ಇರಿ, ನಾವು ಬರೋ ಗಂಟೆ ಯಾಕುವೆ ಹೇಳ್ತೀನಿ ನಾನು ಬಂದು.
ಆಯ್ತು ಅಣ್ಣ, ನನ್ನ ಜೀವ ನಿಮ್ಮ ಕೈಲದೆ ಕಣ. ಅದು ಏನು ಮಾಡಬೇಕು ಅಂದ್ಕೊಂಡಿದ್ದೀರಿ ಮಾಡ್ರಣ. ನನ್ನ ಬದುಕಬೇಕು ಅನ್ನೋದು ನಿಮ್ಗೆ ಆಸೆ ಇದ್ದರೆ ನನ್ನ ಬದುಕಿಸಿ, ಇಲ್ವಾ ನಾನು ಇವತ್ತಿಗೆ ಕೊನೆ ಕಣಣ್ಣ, ನಾನು ಇವತ್ತಿಗೆ ಕೊನೆ ನಾನು.
ಸುಮ್ಮನೆ ಬಾಯ ಮುತ್ಕೊಂಡು ಕುತ್ಕೊಂಡಿದ್ದೆ ನಿಂಗೆ ಮಾತಾಡೋದು. ಹೋಯ್ತೀನಿ ಅಂತ ಇಲ್ವ ನಮ್ಮ ಅತ್ತೆಯವರು? ಒಳ್ಳೆ ತರಿಬುದು ನಿಂದೊಳೆ ತಂದಗತ್ತೀಯ ನೀನು. ಓ, ಈಗ ಹೋಯ್ತೀನಿ ಅಂತ ಅಂತ ಅಲ್ವಾ? ಮಾಡೋದೆಲ್ಲ ಮಾಕಬಿಡೋದು. ಈಗ ಹಿಂಗಂದ್ರೆ ಏನ್ ಪೇದ್ನ? ಸುಮ್ನೆ ಇರ್ಬೇಕು, ಬಾಯಿ ಮುತ್ಕೊಂಡು ಹೋಯ್ತೀನಿ ಅಂತ ಅಲ್ವಾ?
ಸರಿ ಆಯಿತು, ಓಟ್ ಬರ್ತೀನಿ ಈಗ. ಸುಮ್ಮನಿರೀಗ. ಈಗ ಅಳ್ಳೋದು ಕರೆಯೋದು ಬೇಡ. ಸುಮ್ಮನೆ ಊಟ ಮಾಡೋಕೆ ಹೋಗಿ ಕುಸ್ಕೊಂಡು ಹೋಚುರೆ. ಮುದ್ದಲಕ್ಷ್ಮಿ, ಊಟ ತಗೊಬಂದು ಕೊಡು, ಊಟ ಮಾಡಲಿ.
ಇಲ್ಲ ಕನ್ನಡ, ನೀವು ಬರೋಗಂಟ ನಾನು ಊಟನೂ ಮಾಡೋಕ್ಕಿಲ್ಲ, ಏನು ಮಾಡೋಕ್ಕಿಲ್ಲ ನಾನು. ನೀವು ಬರಬೇಕು, ನೀವು ನೀವು ಬಂದು ನನಗೊಂದು ನೆಮ್ಮದಿ, ಒಂದು ಧೈರ್ಯ ಕೊಡಬೇಕು ನೀವು. ಆಗಲೇ ನಾನು ಊಟ ಮಾಡೋದಿಲ್ಲ, ನಾನು ಮಾಡೋಕ್ಕಿಲ್ಲ.
ಓ ಸರಿ ಆಯಿತು, ಅದೇನು ಇರಪ್ಪ, ಬರ್ತೀನಿ ಹೋಗ್ಬಿಟ್ಟು. ಏನತ್ತಾಗೆ ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋ ಟೈಮಲ್ಲಿ ನೋಡ್ಕೊಳಕಿಲ್ಲ. ಈಗ ನಮ್ಮ ಜೀವತ್ತಕ್ಕೆ ನಾವೇನು ಮಾಡಬತ್ತಾಗೆ? ಅವ್ಳು ನೋಡಿದ್ರೆ ಆಟ ಮಾಡ್ತಾ ಕುಂತಾಳು, ಬರೋಕಿಲ್ಲ ಬರೋಕಿಲ್ಲ ಅಂತ. ನೀ ನೋಡಿದ್ರೆ ಹಿಂಗೆ ಆಟ ಮಾಡ್ತೀಯ. ಆಯಿತು, ನೋಡ್ತೀನಿ ತಡು, ಹೋಗ್ಬಿಟ್ಟು ಬರ್ತೀವಿ.
ಸರಿ ಆಯ್ತು ಅಣ್ಣ, ನಿಮಗೋಸ್ಕರ ನಿಮ್ಮ ದಾರಿನೇ ಕಾಯ್ತಾ ಇರ್ತೀನಿ.
ಊಟ ಇಕ್ಕಿಸ್ಕೊ, ಊಟ ಮಾಡ ಬರೆಯ, ಊಟ ಮಾಡೋ ಒಂಚೂರ.
ನಂಗೆ ಬೇಡ, ಊಟನೂ ಬೇಡ, ಏನು ಬೇಡ. ನನ್ನ ಪುಟ್ಟಿ ನನ್ನ ಮಗ ಬೇಕು ಕನ್ನಡ. ನಾನು ಮಾಡಿರೋ ತಪ್ಪು ನನಗೆ ಅರ್ಥ ಆಗದೆ ಅವಳನ್ನ.
ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ಕಣಣ್ಣ. ಅಣ್ಣ, ಹೆಂಗಾರು ಮಾಡಿ ನಂಗೆ ಒಪ್ಪಿಸ್ಬಿಟ್ರಣ್ಣ. ಅವಳು ಬಿಟ್ಬಿಟ್ಟು ನನ್ನ ಮಗಿನ ಬಿಟ್ಬಿಟ್ಟು ನನಗೆ ಇರೋಕಾಯ್ತಿಲ್ಲ. ನನ್ನ ಕಷ್ಟ ಅರ್ಥ ಮಾಡ್ಕೊಳ್ರಣ್ಣ. ನಿಮ್ದು ಅಮ್ಮ ಕಣಣ್ಣ, ನಿಮ್ಮ ಕಾಲ್ಗಾರು ಬೀಳ್ತೀನಿ. ಹೆಂಗಾರು ಮಾಡಿ ನಾನು ಇರ್ತೀನಿ, ನಾನು ಒಂದು ಮಾಡ್ಬಿಟ್ರಣ್ಣ.
ಅಯ್ಯೋ ಆಯ್ತು ಇರೋ ಮರೆಯ, ಇರು, ಹೋಗ್ಬಿಟ್ಟು ಬರ್ತೀವಿ ನೋಡೋದು ಏನಂದರು ಅಂತ.
ಓ ಬಾಬಾ.
ಓ ಬಾಬಾ.
ಇತ್ಲು ಪೈಣ.
ಏ ನಿಮ್ಮನೆ ಹುಡುಕ ಬಂದೆ, ಮನೆ ತಕ ಹೋಗಿದ್ದೆ, ಅವ್ರು ಇಲ್ಲ ಅಂತಂದ್ರಲ್ಲ, ಅದಕ್ಕೆ ಇಲ್ಲಿ ಬಂದೆ ಅಂತ ಹೋಗೋರೆ ಅಂತಂದಿದ್ಕೆ.
ಓ ಏನು ಬಾಬಾ, ಏನು ಸಮಾಚಾರ?
ಏನು ಪುಟ್ಟಿ ಗಂಡ ಏನು ನಮ್ಮ ಮನೆ ತಕ ಬಂದು ಬಾಯ್ ಬಡ್ಕೊತ ಕುಂತಾನೆ ಕಣೋ, ಏನು ಅಳ್ತಾ ಕುಂತಾನೆ. ನನ್ನ ಇರ್ತಿಬೇಕು, ನನ್ನ ಮಗ ಬೇಕು, ನನ್ನ ಇರ್ತಿಬೇಕು, ನನ್ನ ಮಗ ಬೇಕು, ಇಲ್ಲ ಸತ್ತೋಯ್ತೀನಿ ಹಂಗೆ ಹಿಂಗೆ ಅಂತ.
ಅಯ್ಯೋ ಬಡ್ಡಿಯಕ್ಳು ಸಾಯ ಬಡ್ಡಿಯಕ್ಳು ಹೇಳ್ಬಿಟ್ಟು ಸತ್ತಾರ ಸುಮ್ಕಿರಿ ಬಾಬಾ ನೀವು ಒಳ್ಳೆ.
ಓ ನನಗೂ ಹೇಳಿ ಹೇಳಿ ಸಾಕಾದಂಗಾಯ್ತು, ಹುಚ್ಚು ಬಂದಂಗಾಯ್ತು ಕಣೋ. ಎಷ್ಟು ಹೇಳಿದ್ರು ಹೇಳಿದ ಮಾತನ್ನ ಕೇಳ್ತಾ ಇಲ್ಲ. ಊಟನೂ ಮಾಡ್ದಂಗೆ ಕುಂತಾನೆ. ಹಂಗುವೆ ನಿಮ್ಮ ತಂಗಿ ಊಟಕ್ಕೆ ಕೊಡ್ತೀನಿ ಅಂತ ಏನು ಅಷ್ಟೊಂದು ಬಟ್ಟಾಡ್ಲು. ಊಟನೂ ಬೇಡ ಏನು ಬೇಡ, ನಾನು ಅವಳು ಬರಬೇಕು, ಇಲ್ಲ ನಾನು ಅವ್ರ ಮನೆಗೆ ಹೋಗ್ಬೇಕು, ಇಲ್ಲ ನಮ್ಮ ಮನೆಗೆ ಅವಳು ಬರಬೇಕು, ಅಲ್ಲಿ ಗಂಟೆ ಊಟನೂ ಮಾಡಕ್ಕಿಲ್ಲ ಅನ್ಕೊಂಡು ಆಟ ಮಾಡ್ಕೊಂಡು ಕೂತಾನೆ. ಏನು ಅಳ್ತಾ ಕುಂತಾನೆ ಆ ಪಾಟಿಗೆ. ಹಿಂಗಾದ್ರೆ ಹೆಂಗೆ ಮಾಡೋದು? ಬನ್ನಿ ತಗೆ ಹೋಗ್ಬಿಟ್ಟು ಪುಟ್ಟಿಗೂ ನಕ್ ಮಾತು ಹೇಳ್ಬಿಟ್ಟು ತಗೆ ತಗೆ ಒಂದು ಮಾಡೋಕ್ಕಾಯ್ತದೆ, ಇನ್ನೇನು ಮಾಡೋದು? ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಏನು ಮಾಡೋದು ಬಾಬಾ? ಏನು ಅಳ್ತಾ ಕುಂತಾನೆ ಹಿಡ್ದು ಮುಷ್ಟಿ ಆಡ್ಕೊಂಡು ಹಿಂಗೆ. ನೆನೆ ದಿಸ್ಲು ಏನೋ ಹೋಗಿದ್ದಂತೆ, ಅದೇನೋ ಬೋದಿ ಆಡಿ ಕಳ್ಸ್ಬಿಟ್ಟವಳೆ, ಅದಕ್ಕೆ ಭಾಳ ಮನ್ಸು ಕಚ್ಕೊಂಡು ಯತ್ನೆ ಮಾಡ್ತಾ ಕುಂತಾನೆ. ಏನು ಮಾಡಿರಿ ಏನಾರು ಹೆಚ್ಚು ಕಮ್ಮಿ ಆದಾಗ ಆಮೇಲೆ ಸರ್ ಬಂದದ ಬಾಬಾ. ಬನ್ನಿ ಹೋಗ್ಬಿಟ್ಟು ಹುಸಿಯ ಅದೇನು ಸರ್ ಮಾಡ್ಬಿಟ್ಟು ಬರೋಕ್ಕಾಯ್ತದೆ.
ಏನು ಸರ್ ಮಾಡಿರಿ ಬಾಬಾ, ಏನು ಸರ್ ಮಾಡಿರಿ ಹೇಳಿ. ಆ ಹೆಣ್ಗೆ ಎಷ್ಟು ಹೇಳೋರು ಕೇಳಕ್ಕೆ ಅದು ಹಿಡಿದು ಮುಷ್ಟಿನೇ ಆಡ್ತಾ ಕುಂತದೆ. ಏನತ್ತಾಗ ಎತ್ತಾಗೆ ಅಂತ ಯಾರಿಗೆ ಅಂತ ಬುದ್ಧಿ ಹೇಳೋದು? ಹೇಳಿದ್ರೆ ನಾನು ಅವತ್ತೇ ಹೇಳಿ ನಾವು ಮುಗಿನ ಬಿಡಕ್ಕೆ ಹೋದಾಗಲೇ ಹೇಳಿದ ಮಾತಿಗೆ ಬೆಲೆ ಕೊಡೋದಾದ್ರೆ ಏನಾದ್ರು ಹೇಳ್ಬೋದು. ಅವು ಅದಕ್ಕೆ ಪ್ರಸಂಗ ನಾವು ಹೇಳಿದ ಮಾತೇ ಕೇಳಕ್ಕೆ ನಾವು ಏನು ಮಾಡಂಗಿದ್ದದು? ಹೆಂಗೋ ಆಯಿತು ಆಗಿದ್ದಾಯ್ತು ಹೋಗಿದ್ದೋಯ್ತು, ಜೀವನ ಸರಿ ಮಾಡ್ಕೊಳ್ಳೋದು ಅನ್ನೋದು ಅವಕ್ಕೆ ಬರಬೇಕು ಮನ್ಸಿಂದ. ಏನೊಳ್ಳೆ ಹಿಡಿದು ಮುಷ್ಟಿನೇ ಆಡ್ತದೆ ಹೆಣ್ಣು, ನಾವು ಏನು ಹೇಳಂಗಿದ್ದದು? ಈಗ ನೋಡ್ ನಮ್ಮ ಬಾವ ಹೆಂಗೆ ಬಲವಂತ ಮಾಡಿ ಕಳಿಸ್ತಾನೆ ಅಂತ ಅನ್ನೋದು. ಅಕಸ್ಮಾತ್ ನಾವೇ ಏನಾರೇ ಬಲವಂತ ಮಾಡಿ ಹೋಗು ಅಂತ ಕಳಿಸೇಬಿಟ್ಟು ತಿರುಗಿ ಜಾಗ ಕತ್ಕೊಂಡು ಈಗ ಒಬ್ರಿಗೊಬ್ರು ಏನಾರೇ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಾಗ ನಮ್ಮ ತಲೆ ಮ್ಯಾಗ ಬರ್ತದೆ ಕಣ್ ಬಾವ. ಭಾಳ ಸೂಕ್ಷ್ಮದ ವಿಷಯ, ಏನು ಮಾಡೋದು ಹೇಳಿ.
ಏ ಹಂಗೆ ಅನ್ಕೊಂಬಿಡಕ್ಕಾಗದ ಬಾಬಾ, ಹೇಳ್ತೀರಲ್ಲ ನೀವು, ಹಂಗೆ ಅನ್ಕೊಂಬಿಡಕ್ಕಾಗದ? ಈಗ ಹೆಚ್ಚು ಕಮ್ಮಿ ಮಾಡ್ಕೊಂಡೇ ಬಿಟ್ರು ಇವನು ಪುಟ್ಟಿ ಗಂಡ ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಂಬಿಟ್ಟಾಗ ಒಂದು ಅನ್ಯಾಯವಾಗ ಒಂದು ಭಾಳ ಹಾಕಿಲ್ವಾ? ಬನ್ನಿ ಬನ್ನಿ, ಅದೇನು ಕೇಳಕ್ಕಾಯ್ತದ ಹೋಗಿ. ಏನು ಕೇಳ್ಬಿಟ್ಟು ಬೇಕಾರೆ ಅವ್ಳಿಗೆ ಹೋಗೋಕೆ ಇಷ್ಟ ಇಲ್ಲರೆ ಬಾಬಾ, ಇಲ್ಲಿಗೆ ಅಪ್ಪನ ಮನೆಗೆ ಬರ್ಲಿ ಬಿಡಿ, ಬೇಕಾದ್ರೆ ಅಲ್ಲಿಗೆ ಹೋಯ್ತೀನಿ ನಾನು, ಅವ್ರ ಮನೇಲಿ ಇರ್ತೀನಿ ಅಂತವನೇ ಅಲ್ವಾ? ಹೋಗಿ ಬಂದು ಹೋಗಿ ಬಂದು ಇತ್ಕೊಂಡು ಹೋಗ್ಲಿ ಬಿಡಿ, ಇನ್ನೇನು ಮಾಡೋಕ್ಕಾಗದು?
ಆಯ್ತದೆ ಕಣ್ ಬಾವ, ಒಪ್ಪೇಕಲ್ ಬಾವ. ಅವಳು ಏನು ಹಿಡಿದು ಮುಷ್ಟಿ ಆಡ್ತಾ ಕುಂತಾಳೆ ಅವಳು, ಒಪ್ಪಳ ಅವಳು ಭಾಳ ಆಟ್ಮಾರಿ ಹೆಣ್ಣು. ನಮಗೂ ಹೇಳೋಷ್ಟನ್ನ ಹೇಳಿವಿ, ಇನ್ನೇನು ಮಾಡವ?
ನೋಡೋದು ಬನ್ನಿ, ಹಂಗಂದ್ರೆ ಆತದ ಒಂಚೂರು ಕುಣ್ಸಿ ತಿಳುವಳಿಕೆ ಹೇಳ್ಬಿಟ್ಟು ಅದೇನು ಬರೋಕ್ಕಾಯ್ತದೆ, ಬಂದ್ರು ಬಾ ಓಟ್ ಬರೋದ.
ಸರಿ ಆಯಿತು, ಲಕ್ಷ್ಮೀನ ಕರ್ಕಂತ ತಡೀರಿ, ನಾವು ಹೇಳೋದು ಕೇಳಕ್ಕಿಲ್ಲ, ಅವಳು ಬರಲಿ, ಐಕ್ಳು ಬೇಕಾದ್ರೆ ಓದ್ತಾವ ಇರಲಿ, ಹೋಗ್ಬಿಟ್ಟು ಹೇಳ್ಬಿಟ್ಟು ಬರೋಕ್ಕಾಯ್ತದೆ. ಹೇಳೋದು ಹೇಳೋದು ನಮ್ಮ ಇಷ್ಟ, ಅವ್ರ ಇಷ್ಟ ಬಿಟ್ಟಿದ್ದು ನಾವು ಇನ್ನೇನು ಮಾಡೋಕ್ಕಾಗಿಲ್ಲ. ಇದು ಒಂದ್ಸತಿ ಹೇಳ್ಬಿಡೋದು ನಡ್ರಿ ಬಾವ. ಅದೇನಾರಲ್ಲಿ ನಮ್ಗೆ ಏನತ್ತಾಗೆ ಹೇಳಿದ ಮಾತು ಕೇಳಿದ್ರೆ ಸರಿ ಆಯ್ತದೆ, ಕೇಳಕ್ಕಿಲ್ಲ ಅವು. ಅವ್ರ ಇಷ್ಟ ಹೆಂಗೆ ಬರ್ತದಂಗೆ ಮಾಡ್ಕೊಳ್ಳಿ, ಒಟ್ಕೊಂಡು ಮಾತು ಕೇಳದ ಕೊನೆದಾಗಿ ಏನಂದರು ಅಂತ.
ಸರಿ ಆಯ್ತು ಕಣ್ ಬಾಬಾ, ಬನ್ನಿ ಮತ್ತೆ ಹೋಗೋದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.